ಅಂತಹ ಪರಂ ಧೀಮಹಿ, ಅಂತಹ ದೇವರನ್ನು ಧ್ಯಾನ ಮಾಡೋಣ. ಏನೋ ನಮಗೊಂಚೂರು ನೆಮ್ಮದಿ, ಸತು ಒಳ್ಳೆಯ ತಿಳುವಳಿಕೆ ನಮಗೆ ಬರಬೇಕು ತಾನೆ, ದೇವರಲ್ಲಿ ಅದನ್ನೇ ಬೇಡಬೇಕು ತಾನೆ. ತಿಳುವಳಿಕೆ ಒಳ್ಳೆಯದ್ದು ಕೊಡೋ ಜಾಯತೆ. ತಿಳುವಳಿಕೆ ಬಂದ ಮೇಲೆ ಆ ತಿಳುವಳಿಕೆ ಅಸ್ತಿ ಇರಬೇಕು. ಆ ತಿಳುವಳಿಕೆಯನ್ನು, ಗುರುಗಳು ಕೊಟ್ಟಿರತಕ್ಕಂಥ ತಿಳುವಳಿಕೆಯನ್ನು ಸ್ವಲ್ಪ ನಾವು ಬೆಳೆಸಿಕೊಳ್ಬೇಕು ನಮ್ಮ ಪ್ರಯತ್ನದಿಂದ. ಸ್ವಂತ ವಿಚಾರ ಮಾಡಿ, ಸಹಪಾಠಿಗಳ ಜೊತೆ ವಿಮರ್ಶೆ ಮಾಡಿ ನಾವು ಅದನ್ನು ಬೆಳೆಸಿಕೊಳ್ಳಬೇಕು. ವರ್ಧತೆ ಜಾಯತೆ ಆಯಿತು, ಅಸ್ತಿ ಆಯಿತು, ವರ್ಧತೆ ಆಯಿತು. ಆದರೆ ಸ್ವಲ್ಪ ದಿವಸ ಹೋದ ಮೇಲೆ ನಮಗೆ ಯಾರೋ ಒಬ್ಬ ವಿದ್ವಾಂಸರ ಉಪನ್ಯಾಸ ಕೇಳಿದಾಗ ನಾನು ತಿಳ್ಕೊಂಡದ್ರಲ್ಲಿ ಏನೋ ಒಂಚೂರು ವ್ಯತ್ಯಾಸ ಉಂಟು ಅಂತ ಗೊತ್ತಾಯಿತು. ಆವಾಗ ಅಲ್ಲೇ ಅದನ್ನು ಬದಲಿಸಿಕೊಳ್ಬೇಕು. ವಿಪರಿಣಮತೆ ಇರುತ್ತೆ ತಾನೆ, ಇರಬಾರ್ದು ಅಂತೇನಿಲ್ಲಲ್ಲ. ನಾವು ಯಾರು ಕೂಡ ಸರ್ವಜ್ಞರಲ್ಲ ತಾನೆ, ನಮ್ಮಕ್ಕಿಂತ ತುಂಬ ತಿಳಿದವರು ಇದ್ದಾರಲ್ವ. ಅದಕ್ಕೆ ಹೇಳಿದ್ದು ಪ್ರತಿಯೊಬ್ಬರ ಉಪನ್ಯಾಸವನ್ನು ಪ್ರತಿಯೊಬ್ಬರು ಕೇಳಬೇಕು ಅಂತ ಅದಕ್ಕೆ ಹೇಳಿದ್ದು. ಆದ್ದರಿಂದ ನಮ್ಮ ಯದ್ಯಪಿ ಒಳ್ಳೆಯ ತಿಳುವಳಿಕೆನೇ ಹೌದು, ಆದರೆ ಅದರಲ್ಲಿ ಏನೋ ಒಂಚೂರು ವ್ಯತ್ಯಾಸ ಆಗಿದೆ. ಆ ವ್ಯತ್ಯಾಸವನ್ನು ಸರಿಪಡಿಸಿಕೊಳ್ಳುವುದೇ ಆ ತಿಳುವಳಿಕೆಗೆ ಒಂಚೂರು ಬದಲಾವಣೆ ಕೊಡುವುದು ಅಂತ ಅರ್ಥ. ಹೇಳ್ತೇವಲ್ಲ ಎಷ್ಟೋ ಸಂದರ್ಭ ಉಪನ್ಯಾಸದಲ್ಲಿ ಮಾಡುವಾಗ, ಆ ನಿನ್ನೆದ್ದೊಂಚೂರು ಅದನ್ನು ಈ ರೀತಿ ತಿಳ್ಕೊಳ್ಳಿ, ನಾನು ನಿನ್ನೆ ಹಾಗೆ ಹೇಳಿದ್ದೆ, ಅದನ್ನು ಈ ರೀತಿ ತಿಳ್ಕೊಳ್ಳಿ ಅಂತ ಹೇಳ್ತಕ್ಕಂಥ ಕ್ರಮ ನಮ್ಮಲ್ಲಿ ತುಂಬ ಉಂಟಲ್ಲ. ಅದು ಯಾವಾಗ ಬರುತ್ತೆ ಅಂತ ಪ್ರಸಂಗ? ಸಿದ್ಧತೆ ಕಮ್ಮಿ ಆದರೆ. ಅದನ್ನು ಏನು ಅಂತ ಕರಿತೀರಾ? ಆಂಗ್ಲ ಭಾಷೆಯಲ್ಲಿ ಪ್ರಿಪರೇಷನ್ ಅಂತ ಕರಿತೀರಾ. ಮನೆಯಲ್ಲಿ ಕೆಲಸ ಕೆಲಸ ಕೆಲಸ, ಮರುದಿವಸ ಶಾಲೆಗೆ ಹೊರಡ್ಲಿಕ್ಕೆ ಆಯಿತು, ಹೊತ್ತಾಯಿತು, ಹೊರಟೇ ಬಿಟ್ಟ. ಊದಬೇಕಲ್ಲ ಏನಾದರೂ ಮಕ್ಕಳ ಎದುರಿಗೆ, ಊದಿಯೇ ಬಿಟ್ಟ. ಅದು ತಪ್ಪು ಅಂತ ಯಾರೋ ಒಂದು ಹುಡುಗ ಮರುದಿವಸ ಹೇಳಲಿಕ್ಕೆ ಶುರು ಮಾಡಿತು. ಆವಾಗ ಅದರಲ್ಲಿ ಒಂಚೂರು ವಿಪರಿಣಮತೆ. ಮತ್ತೆ ನಶ್ಯತಿ. ಯಾವುದು ನಶ್ಯತಿ? ಏನು ನಾವು ಮೊದಲು ತಿಳಿಸಿಕೊಟ್ಟದ್ರಲ್ಲಿ ಒಂಚೂರು ವಿಪರೀತವಾಗಿ ಇತ್ತು, ಅದನ್ನು ಕಳ್ಕೊಂಡು ಬಿಡಬೇಕು, ಅದು ನಶ್ಯತಿ. ಇದು ನಮ್ಮ ಜೀವನದಲ್ಲಿ ಹಾಗಾದ್ರೆ ಯದ್ಯಪಿ ಹೀಗೆ, ಆದರೆ ಎಲ್ಲದಕ್ಕೂ ಎಲ್ಲವೂ ಬೇಕು ಅಂತಿಲ್ಲ. ಸೃಷ್ಟಿಯಾದಿಗಳು ಆರು ಕೂಡ ಎಲ್ಲದಕ್ಕೂ ಬೇಕು ಅಂತಿಲ್ಲ. ಸೃಷ್ಟಿಯಾದಿ 8 ಎಲ್ಲದಕ್ಕೂ ಇಲ್ಲ. ಯಥಾಸಂಭವಂ ಶಾಸ್ತ್ರಕಾರರು ಹೇಳಿದ್ದು. ಯದ್ಯಪಿ ಜಡ ಪದಾರ್ಥಗಳನ್ನು ಕೂಡ ಸೃಷ್ಟಿ ಮಾಡುವುದು ದೇವರೇ. ಆ ಜಡ ಪದಾರ್ಥಕ್ಕೆ ಪ್ರೇರಣೆ ಮಾಡ್ತಾನ, ಆ ಜಡ ಪದಾರ್ಥಕ್ಕೆ ಜ್ಞಾನ ಕೊಡ್ತಾನ? ಇಲ್ಲ. ಮತ್ತೆ ಯಥಾಸಂಭವಂ ಯಾವ್ದ್ಯಾವುದಕ್ಕೆ ಯಾವ್ದ್ಯಾವುದು ಲಗಾವಾಗುತ್ತೋ ಅದು ಅಂತೂ ಇರಲಿಕ್ಕೆ 8 ಉಂಟು. ಯಾವ್ದ್ಯಾವ್ದನ್ನು ಯಾವುದೇ ಕೊಡಬೇಕು ಅದನ್ನು ಅದಕ್ಕೆ ಕೊಡುವುದು ಅಂತ ತಾನೆ. ಅದೇ ರೀತಿಯಲ್ಲಿ ಹಾಗಾದರೆ ಇಂತಹ ನಾವು ಪ್ರತೀ ದಿವಸ ಸತ್ಯಂ ಈ ಸತ್ಯಸ್ಯ ಅಸ್ಯ ಜನ್ಮಾದಿಯತಃ, ಯಾವ ಭಗವಂತನಿಂದ, ಅಂತಹ ಪರಂ ಧೀಮಹಿ, ಅಂತಹ ಭಗವಂತನನ್ನು ನಾವು ಧ್ಯಾನ ಮಾಡ್ತೇವೆ. ಜಾಯತೆ, ಸದ್ಯ ಈಗ ನಾವು ಮಾಡಬೇಕಾಗಿರತಕ್ಕಂಥದ್ದೇನು? ನಮಗೇನು ಮನೆ ಮನೆಗೆ ಹೋಗಿ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಲಿಕ್ಕೆ ನಮಗಾಗೋಲ್ಲ, ನಮಗೆ ಪುರುಸೊತ್ತಿಲ್ಲ. ನಮಗೆ ದೇವರ ಪೂಜೆ ಎಲ್ಲ ಮಾಡಲಿಕ್ಕುಂಟು, ಉಪನ್ಯಾಸ ಪಾಠ ಅದೆಲ್ಲ ಉಂಟು, ನಮಗೆ ಉಂಟು. ಹಾಗಾದರೆ ಮತ್ತೆ ಮನೆ ಮನೆ ಹೋಗಿ ಹೀಗೆ ಮಾಡಿ, ಬರುವ ವರ್ಷ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳಲಿಕ್ಕೆ ನಮ್ಮಿಂದ ಆಗೋಲ್ಲ. ಇಂಥ ಸಂದರ್ಭದಲ್ಲಿ ನಾವು ಮನೆಯಲ್ಲೇ ಕೂತು ಅಸ್ಯ ಜನ್ಮಾದಿ ಯತಃ ತಂ ಪರಂ ಧೀಮಹಿ ಅಂತ ಪ್ರತಿ ದಿವಸ ಚಿಂತನೆ ಮಾಡುವುದು. ಅಸ್ಯ, ಅಸ್ಯ ಅಂದರೆ ಇದ್ದರು, ಯಾವುದು ಇದು? ಪುರ ಹೇಳಿಯ ಪ್ರಧಾನಿ ಪಟ್ಟ ಅಸ್ಯ ಅಂದರೆ. ಜಾಯತೆ, ಅದು ಬೇಕು ಅಂತ ಇಚ್ಛಾ ಜಾಯತೆ, ಒಳಗಿನಿಂದ ಹಾಗೆಯೇ ಇಚ್ಛೆ ಇರುತ್ತೆ, ದಿನದಿಂದ ದಿನ ಹೋದಂತೆ ಅದು ಬೆಳೆಯುತ್ತೆ, ಸಿಗಬೇಕು, ನನಗೇನೇ ಬೇಕು ನನಗೇನೇ ಬೇಕು ಅಂತ ಬೆಳೆಯುತ್ತೆ, ವರ್ಧತೆ. ಮುಂದೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುವುದು, ದೇವರೇ ಏನು ಆ ತಿಳುವಳಿಕೆಗೆ ಒಂಚೂರು ಪರಿಣಾಮ ಕೊಡು. ಏನು ಪರಿಣಾಮ? ಇಷ್ಟ ತನಕ ಎಲ್ಲರೂ ಸೇರಿಕೊಂಡು ಅವನೇ ಪ್ರಧಾನಿ ಪಟ್ಟಕ್ಕೆ ಅರ್ಹ ಅಂತ ಘೋಷಣೆ ಆಯಿತು. ಒಂದೆರಡು ಮೂರು ತಿಂಗಳು ಹೋದ್ಮೇಲೆ ನನಗೆ ಯಾಕೆ ಸಿಗಬಾರ್ದು ವಿಪರಿಣಮತೆ. ನಾವು ಮತ್ತೇನು ಮಾಡಲಿಕ್ಕೆ ಸಾಧ್ಯ ಉಂಟು? ನಾನಾಗ ಹೇಳಿದಂತೆ ಹೋಗಿ ಅವರ ಹತ್ರ ಜಗಳ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಉಂಟಾ? ನಮಗೆ ಶಾಸ್ತ್ರ ಹಿಡಿದು ಗೊತ್ತು ವಿನ ಶಸ್ತ್ರ ಹಿಡಿದು ಗೊತ್ತಿಲ್ಲ. ಆದ್ದರಿಂದ ದೇವರ ಹತ್ರ ಹೇಳುವುದು ಏನು, ಅವರಿಗೆ ಆ ಒಂದು 5 ಕಸಗಳಿಗೆ INDIA. ಒಂದು ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಿಗುವುದಕ್ಕಿಂತ ಮೊದಲು ಅಲ್ಲ, ಸ್ವಾತಂತ್ರ್ಯಕ್ಕೆ 10 ವರ್ಷ ಆಯ್ತಷ್ಟೇ, ಈ ಬ್ರಿಟಿಷರು ಬಿಟ್ಟು ಹೋಗುವುದಕ್ಕಿಂತ ಮೊದಲು ಕ್ವಿಟ್ ಇಂಡಿಯಾ ಚಳವಳಿ ಅಂತಿತ್ತಲ್ವೋ, ಅಂದರೆ ಇಂಡಿಯಾವನ್ನು ಬಿಟ್ಟು ಹೋಗಿ ಅಂತ. ಈಗ ಏನು ಚಳವಳಿ ಗೊತ್ತಾ ನಮ್ದೆಲ್ಲ? ಇಂಡಿಯಾವನ್ನೇ ಹೋಗಿ ಅಂತ ಈಗ ಚಳವಳಿ ನಮ್ದು. ಜಾಯತೆ, ಆ ಇಚ್ಛಾ ಅಸ್ತಿ, ಆ ತಿಳುವಳಿಕೆ ಅಸ್ತಿ, ಕ್ರಮೇಣ ವರ್ಧತೆ, ಅವರಿಗೆ ಅದು ಬೆಳೀತಾ ಬಂತು. ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋದು, ದೇವರೇ ಸ್ವಲ್ಪ ಅದಕ್ಕೆ ಬದಲಾವಣೆ ಕೊಡು. ಈಗ ಒಂಚೂರು ಬೇರೆಯವರು ಎದ್ದಿದ್ದಾರೆ ಕಾಣುತ್ತೆ, ನಾನು ಯಾಕೆ ಆಗಬಾರದು ಅಂತ ಬದುಕಿದೆವು ನಾವು.
ವಿಪರಿಣಮತೆ. ಆಮೇಲೆ ಮುಂದೆ ಇನ್ನೂ ಕೂಡ ಉಂಟು, ಏನು? ಸಾಯ್ಲಿ ನಮಗ್ಯಾಕೆ ಅಂತ ಅಪಕ್ಷೀಯತೆ, ಕೊನೆಗೆ ಬೇಡವೇ ಬೇಡಪ್ಪ ಅಂತೇಳಿ ನಶ್ಯತೆ. ಇಂತಹ ಆರು ಯಾರಿಂದ, ಯಾವ ಭಗವಂತನಿಂದಲೋ ಪರಂ ಧೀಮಹಿ ಅಂತಹ ದೇವರನ್ನು ನಾವು ಧ್ಯಾನ ಮಾಡುತ್ತೇವೆ. ಹಾಗಾದರೆ ಪ್ರತಿ ದಿವಸ ನಾವು ಸದ್ಯ ಮಾಡಬೇಕಾದ್ದು ಇಷ್ಟೇ. ನಮಗೆ ಯಾರ ಮೇಲೂ ಕೂಡ ದ್ವೇಷ ಇಲ್ಲ, ನಮಗೆ ಯಾರೂ ಆಗಬಹುದು, ಆದರೆ ನಮಗೆ ಬೇಕಾದಿಷ್ಟೇ, ನಮ್ಮ ತನವನ್ನು ಇಟ್ಟುಕೊಂಡು ನಾವು ಬದುಕಲಿಕ್ಕೆ ಯಾರು ನಮಗೆ ಸಹಾಯ ಮಾಡ್ತಾರೋ ಅವರು ಬರಲಿ ಅಂತ ಇಷ್ಟೇ ನಾವು ದೇವರಲ್ಲಿ ಮಾಡತಕ್ಕಂತಹ ಪ್ರಾರ್ಥನೆ. ಆದ್ದರಿಂದ ಸತ್ಯಂ ಪರಂ ಧೀಮಹಿ ಅಂತ ಹೇಳಿಕೊಂಡು ವೇದವ್ಯಾಸ ದೇವರು ಈ ರೀತಿಯಲ್ಲಿ ಲೌಕಿಕ ವೈದಿಕ. ಸದ್ಯ ನಮ್ಮ ಬಲಿಚಕ್ರವರ್ತಿಗೆ ಏನಾಗಿದೆ ಅಂತಂದ್ರೆ ಜಾಯತೆ, ಸ್ವರ್ಗ ಬೇಕು, ಸ್ವರ್ಗದ ಆಧಿಪತ್ಯ ಬೇಕು ಎನ್ನತಕ್ಕಂತಹ ಜ್ಞಾನ ಅವನಿಗೆ ಬಂತ. ಅದನ್ನು ಹಾಗೆ ಒಳಗಿನಿಂದ ಕಾಪಿಡಿದುಕೊಂಡು ಬಂದನೋ ಆ ಜ್ಞಾನವನ್ನು. ಮತ್ತೇನು ಮಾಡಿದ? ಹೋಗೋಣ, ಸ್ವರ್ಗದ ಬಳಿಗೆ ಹೋಗೋಣ ಹೋಗೋಣ ಅಂತ ತಿಳುವಳಿಕೆಯನ್ನು ಬೆಳೆಸಿಕೊಂಡು ಬಂದನ. ತಮ್ಮ ಗುರುಗಳು ಅವರು ಇವರು ಅಂತ ಎಲ್ಲರನ್ನು ಕೂಡ ಆಸು ಪಾಸಿನನ್ನೆಲ್ಲ ಸೇರಿಸಿಕೊಂಡು ತನಗಿದ್ದಂಥ ತಿಳುವಳಿಕೆಯನ್ನು ಗಟ್ಟಿ ಮಾಡಿಕೊಂಡು ಬಂದನ ಬಲಿಚಕ್ರವರ್ತಿ. ವರ್ಧತೆ. ನಂತರದ್ದು ಏನು ಅಂತಂದ್ರೆ ವಿಪರಿಣಮತೆ, ಅಪಕ್ಷೀಯತಿ, ನಶ್ಯತಿ. ಏನು ಅದಕ್ಕೆ ಸ್ವಲ್ಪ ಬದಲಾವಣೆ ಬರಲಿ ಅವನ ತಿಳುವಳಿಕೆಗೆ ಅಂತ ದೇವತೆಗಳು ಮಾಡತಕ್ಕಂಥ ಪ್ರಾರ್ಥನೆ. ಆಮೇಲೆ ಅಲ್ಲೇ ಆ ಇಚ್ಛೆ, ಆ ತಿಳುವಳಿಕೆ ಅಲ್ಲೇ ಕುಗ್ಲಿ, ಕೊನೆಗೆ ಅವನಿಗೆ ಈ ಜನ್ಮದಲ್ಲಿ ಬೇಡವೇ ಬೇಡ ಅಂತೇಳಿ ಅದು ಅವನಿಗೆ ನಾಶ ಆಗಿ ಹೋಗಲಿ. ಇದು ಪ್ರತಿಯೊಂದು ನಮ್ಮ ವಿಷಯದಲ್ಲಿಯೂ ಕೂಡ ಹಾಗೇನೆ. ದಾನ ಮಾಡಬೇಕು ಎನ್ನತಕ್ಕಂತಹ ಬುದ್ಧಿ ನಮಗೆ ಬರಬೇಕು, ಜಾಯತೆ ಅದು ನಮಗೆ ಬರಬೇಕಲ್ವೋ. ದಾನ ಮಾಡಬೇಕು, ನಮ್ಮಲ್ಲಿದ್ದ ಇನ್ನೊಬ್ಬರಿಗೆ ಕೊಡಬೇಕು, ಅವರನ್ನು ಚೆನ್ನಾಗಿ ನೋಡಿಕೊಳ್ಬೇಕು ಅಂತ ಈ ರೀತಿಯಾದ ಬುದ್ಧಿ, ಅದೇ ಒಳ್ಳೆಯ ಬುದ್ಧಿ ನಮಗೆ ಬರಬೇಕು, ಜಾಯತೆ ಇರಬೇಕು ನಮ್ಮಲ್ಲಿ, ಅದನ್ನು ಬೆಳೆಸಿಕೊಳ್ಬೇಕು. ಏನೋ ದಾನ ಮಾಡ್ತೇವೆ ಅಂತಂದಾಗ ಏನೋ ಅನ್ನವನ್ನು ದಾನ ಮಾಡ್ತೇವೆ ಅಲ್ವೋ, ಇಂಥ ಸಂದರ್ಭದಲ್ಲಿ ಆವಾಗ ಆ ಬುದ್ಧಿಯನ್ನು ಬೆಳೆಸ್ಕೊಳ್ಬೇಕು. ಏನು ಅಂತ ಬೆಳೆಸ್ಕೊಳ್ಬೇಕು? ಬರೇ ಅನ್ನವನ್ನು ಏನು ಅಂತ ದಾನ ಮಾಡೋದು, ನಾವಾದರೆ ತಿಂತೇವ ಬರೇ ಅನ್ನವನ್ನು, ಅವನಾದರೂ ಹೇಗೆ ತಿಂದಾನು? ಆದ್ರಿಂದ ಅದಕ್ಕೋಸ್ಕರ ಸಾಂಬಾರು ಅದು ಇದು ಸ್ವಲ್ಪ ಸೇರಿಸಿ ಅದನ್ನು ದಾನ ಮಾಡೋಣ ಅಂತ ಹೇಳಿಕೊಂಡು ವರ್ಧತೆ.
ಎಲ್ಲವೂ ಬೇಕಿಲ್ಲ ಅಂತ ಹೇಳಿದ್ದೇನೆ, ಅದರಿಂದ ವಿಪರಿಣಮತೆ ಬೇಕಿಲ್ಲ. ಆ ಒಂದು ತಿಳುವಳಿಕೆ ಏನುಂಟು ಅದಕ್ಕೆ ವಿಪರಿಣಮತೆ ಆರೂ ಬೇಕಿಲ್ಲ. ಎಲ್ಲೆಲ್ಲಿ ಯಾವುದು ಯಾವುದು ಲಗಾವಾಗುತ್ತೋ ಅದನ್ನು ಮಾತ್ರ ಇಟ್ಟುಕೊಳ್ಬೇಕು, ಅದಕ್ಕೆ ವಿಪರಿಣಮತೆ ಬೇಕಿಲ್ಲ. ಅಪಕ್ಷೀಯತೆ ಅದು ಒಮ್ಮೊಮ್ಮೆ ಬೇಕಾಗುತ್ತೆ ನಮ್ಮ ತಿಳುವಳಿಕೆಗೆ. ಅಪಕ್ಷೀಯತೆ, ಅಲ್ಲೇ ಹ್ರಾಸ ಆಗುವುದು, ಅಲ್ಲೇ ಕುಗ್ಗುವುದು ಬೇಕಾಗುತ್ತೆ. ಯಾಕೆ ಗೊತ್ತಾ? ಇಲ್ಲಿ ಈಗ ನಾನೇ 7:15 ತನಕ ಮಾಡಿದರೆ ಚೀಟಿ ಬರುತ್ತೆ, ಗಂಟೆ 7 ಆಯಿತು ಅಂತ. ಆವಾಗ ಏನು ಮಾಡಬೇಕು? ನನ್ನಲ್ಲಿದ್ದಂಥ ತಿಳುವಳಿಕೆಯನ್ನು ಅಲ್ಲೇ ಕುಗ್ಗಿಸಬೇಕು, ಅಪಕ್ಷೀಯತೆ. ಎಷ್ಟೋ ಸಂದರ್ಭ ಚೀಟಿ ಬರುವುದುಂಟಲ್ಲ, ಮಾಡ್ತಾ ಮಾತಾಡ್ತಾರೆ ಮಾತಾಡ್ತಾರೆ, ಪ್ರಾಯಶಃ ಅವರಿಗೆ ಧ್ವನಿವರ್ಧಕ ಸಿಗುವುದೇ ಅಪರೂಪ ಕಾಣುತ್ತೆ. ಕೂತವರೆಲ್ಲ ತನ್ನ ಭಾಷಣಕ್ಕೆ ಕೂತದ್ದು ಅಂತ ಭಾವಿಸಿದ್ದಾರೆ. ಕೂತದ್ದು ಯದ್ಯಪಿ ಅವರು ಕೂತದ್ದು ಮತ್ತೆ ಊಟ ಉಂಟು ಅಂತ ಕೂತದ್ದು, ಭಾಷಣಕ್ಕೆ ಉಪನ್ಯಾಸಕ್ಕೆ ಕೂತದ್ದಲ್ಲ, ನಂತರದ ಊಕಾರಕ್ಕೆ ಕೂತದ್ದು. ಆದರೆ ಹೊಡೆದ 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 ಆವಾಗ ಚೀಟಿ ಬಂತು. ಚೀಟಿ ಬಂದಾಗ ತನ್ನಲ್ಲಿದ್ದಂಥ ತಿಳುವಳಿಕೆ ಅಲ್ಲೇ ಅಪಕ್ಷೀಯತೆ ಅಲ್ಲೇ ಕುಗ್ಗಿಸಬೇಕು ಅಲ್ವೋ? ಸರಿ. ಇನ್ನು ನಾನು ಆಗ ಹೇಳಿದಂಥ ನಮ್ಮಲ್ಲಿ ದಾನ ಬುದ್ಧಿಯೋ ಅದೋ ಇದೋ ಅಂತೆಲ್ಲ ಬಂತಲ್ಲ, ಈ ದಾನ ಬುದ್ಧಿ ಉಂಟಲ್ಲ, ದಾನ ಮಾಡತಕ್ಕಂಥ ತಿಳುವಳಿಕೆ ಉಂಟಲ್ಲ, ನಿಜವಾಗಿ ನಮ್ಮಲ್ಲಿ ಏನಾಗಬೇಕು ಗೊತ್ತಾ? ದಾನ ಮಾಡಿದ ಮೇಲೆ ಆ ತಿಳುವಳಿಕೆ ನಮ್ಮಲ್ಲಿ ನಾಶ ಆಗಬೇಕು. ಇಲ್ಲದ್ರೆ ಏನಾಗುತ್ತೆ ಗೊತ್ತಾ? ನಾನೇ ಕೊಟ್ಟದ್ರಿ ಅವರಿಗೆ, ಅದು ಇದೇ ತಲೆಯಲ್ಲಿ ಸುತ್ತುತ್ತಾ ಇರುತ್ತೆ ನಮಗೆ. ಫಲಿತಾಂಶ ಏನಾಯಿತು? ಕೊಟ್ಟದ್ದು ತಕೊಂಡವ ನಿಮ್ಮ ಉಸಾಬರಿಯೇ ಬೇಡ ಅಂತ ಹಿಂದೆ ಕೊಟ್ಟು ಹೋಗಿ ಬಿಡ್ತಾನೆ. ಯಾವುದು ಅಲಂಕಾರ? ಕೊಟ್ಟವರು ಮರೆಯುವುದು ಅಲಂಕಾರ, ತೆಗೆದುಕೊಂಡವರು ನೆನಪಿಟ್ಟುಕೊಳ್ಳುವುದು ಅಲಂಕಾರ. ಹಾಗಾದ್ರೆ ಏನದು? ನಶ್ಯತಿ. ಇಂತಹದ್ದು ನಮ್ಮಲ್ಲಿ ಇಂತಹ ತಿಳುವಳಿಕೆ, ನಮ್ಮಲ್ಲಿ ನಾನು ನಾನು ನಾನೆಂತಕ್ಕಂಥ ತಿಳುವಳಿಕೆ ನಮ್ಮ, ಇದನ್ನೇ ನಾವು ಪ್ರತಿಯೊಂದು ಸಂದರ್ಭದಲ್ಲಿಯೂ ಕೂಡ, ಆದರೆ ಎಲ್ಲವೂ ಕೂಡ ಯತಃ ಯಾವ ಭಗವಂತನಿಂದ ಆಗುತ್ತದೋ ಅಂತಹ ಪರಂ ಧೀಮಹಿ, ಅಂತಹ ದೇವರನ್ನು ನಾವು ಧ್ಯಾನ ಮಾಡೋಣ ಅಂತ ಹೇಳಿಕೊಂಡು ಆನಂದವೇ ಆಗಲಿ. ಅದೇ ಅಲ್ಲಿ ಸತ್ಯ ಅಂತ ಉಂಟಲ್ಲ, ಜ್ಞಾನ ಮತ್ತೆ ಆನಂದ ಅಂತ ಉಂಟಲ್ಲ, ಆನಂದವೂ ಕೂಡ ಅಷ್ಟೇ. ಏನು? ಅಪಕ್ಷೀಯತೆ ನಶ್ಯತಿ. ಹಾರಾಡಬೇಡ ಅಂತಾರೆ. ತುಂಬ ಆನಂದ ಆದಾಗ ಹಾರಾಡಬೇಡ, ಕಮ್ಮಿಯಲ್ಲಿರು, ಕಮ್ಮಿ ಮಾಡಿಕೋ, ಕಮ್ಮಿ ಮಾಡಿಕೋ ಅದನ್ನು ಅಂತ ಹೇಳೋದುಂಟಲ್ಲ. ಈ ರೀತಿಯಲ್ಲಿ ಸತ್ಯಂ ಪರಂ ಧೀಮಹಿ ಇಂತಹ ಬಲಿಚಕ್ರವರ್ತಿ ಹೇಳ್ತಾ ಇದ್ದಾರೆ ವೇದವ್ಯಾಸ ದೇವರು. ಪರೀಕ್ಷಿತ್ ರಾಜ ಕೇಳ್ತಾ ಇದ್ದಾನೆ, ಪೂರ್ಣಸ್ಯ ಪೂರ್ಣನಾಗಿರತಕ್ಕಂಥ ಭಗವಂತನಿಗೆ ಅಸ್ಯ ಪೂರ್ಣಸ್ಯ ಅಸ್ಯ ಯಾಂಚ ಬೇಡುವಿಕೆಯ ಪೂರ್ಣ ಆದರೂ ಬೇಡಿದ. ಏನರ್ಥ? ಬೇಕು ಅಂತರ್ಥ ತಾನೆ. ಯಶೋದೆ ಬಗ್ಗೆ ಒಂದು ಮಾತು ಹೇಳ್ತಾರೆ ವಾದಿರಾಜ ಶ್ರೀಪಾದರು. ಪೂರ್ಣಸ್ಯ ಅಪೂರ್ಣತಾಂ ಮತ್ವ, ಪೂರ್ಣಸ್ಯ ಅಪೂರ್ಣತಾಂ ಮತ್ವ ಕ್ಷೀರಸ್ಯತೀತಿ ಕ್ಷೀರಂ ಪಾಯತಿ. ಮಲಗಿದ್ದ ತೊಟ್ಟಿಲಲ್ಲಿ ಕೃಷ್ಣ ಮಗು ತೊಟ್ಟಿಲಲ್ಲಿ ಮಲಗಿದೆ. ಮಲಗಿದ ಮಗುವನ್ನು ತೆಗೆದಳಂತೆ, ತೊಟ್ಟಿಲಿಂದ ತೆಗೆದಳಂತೆ, ತೆಗೆದು ಸ್ತನ್ಯಪಾನ ಮಾಡಿಸಿದಳಂತೆ. ಮಾಡಿಸುವಾಗ ಅವಳ ತಲೆಗೆ ಏನು ಬಂದಿತ್ತು ಅಂತಂದ್ರೆ ಮಗುವಿಗೆ ಹಾಲು ಬೇಕು ಅಂತ ತಲೆಗೆ ಬಂತು. ಕ್ಷೀರಸ್ಯತಿ, ಕ್ಷೀರಸ್ಯತಿ ಅಂತಂದ್ರೆ ಮಗು ಹಾಲಿನ ಅಪೇಕ್ಷೆ ಉಳ್ಳದ್ದಾಗಿದೆ ಅಂತ ಅವಳ ತಲೆಗೆ ಬಂತಂತೆ. ಮಗುವಿಗೆ ಹಾಲು ಉಣಿಸಿದಳಂತೆ. ನಾವು ಕೂಡ ದೇವರಿಗೆ ಪೂಜೆ ಮಾಡುವಾಗ ಆ ಭಾವನೆ ನಮ್ಮಲ್ಲಿ ಇರಲಿ. ಏನು ಅಂತ? ದೇವರು ನಾನು ಕೊಡತಕ್ಕಂಥ ಹಾಲೋ ಹಣ್ಣೋ ಅದನ್ನು ನಿರೀಕ್ಷೆ ಮಾಡ್ತಾನೆ ಅಂತ ಅನುಸಂಧಾನ ನಮ್ಮಲ್ಲಿ ಇರಲಿ. ಆವಾಗ ಕೊಡತಕ್ಕಂಥ ನಮಗೆ ಪ್ರೀತಿ ಜಾಸ್ತಿ ಬರುತ್ತೆ. ದೇವರು ನಾನು ಕೊಡುವುದನ್ನು ನಿರೀಕ್ಷೆ ಮಾಡ್ತಾ ಇದ್ದಾನೆ. ಉಪನ್ಯಾಸ ನೀವು ನಾನು ಬರುವುದನ್ನೇ ನಿರೀಕ್ಷೆ ಮಾಡ್ತಾ ಇದ್ದರೆ ಆವಾಗ ಉಪನ್ಯಾಸ ಮಾಡುವವರಿಗೆ ಉತ್ಸಾಹ ಜಾಸ್ತಿ ಆಗುತ್ತಲ್ಲ, ನಮ್ಮನ್ನೇ ನಿರೀಕ್ಷೆ ಮಾಡ್ತಾ ಇರ್ತಾರೆ ಅಂತೇಳಿ. ಅದೇ ರೀತಿಯಲ್ಲಿ ದೇವರು ನಾವು ಕೊಡುವುದನ್ನು ನಿರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ಅನುಸಂಧಾನ ಮಾಡಿಕೊಂಡು ಕಾಲ ಕಾಲಕ್ಕೆ ನಾವು ಅದಕ್ಕೆ ಕಾಲೇ ಸಂಧ್ಯಾಂ ಸಮಾಚರೇತ್ ಅಂತ ಬಂದದ್ದು. ಆ ದೃಷ್ಟಿಯಿಂದ ಪ್ರತಿಯೊಂದನ್ನು ಕೂಡ ಕಾಲದಲ್ಲೇ ಮಾಡು. ಒಬ್ಬ ಹೇಳಿದ, 6 ಗಂಟೆ 6:30ಗೆ ಬರ್ತೇನೆ ಅಂತಂದಿದ್ದ ಉಪನ್ಯಾಸಕ್ಕೆ, 7:30 ಆಯಿತು. ಅವಾಗ ಕೂತವರು ಕೇಳಿದ್ರು, ಏನ್ರಿ ಕಾಲಕ್ಕೆ ಬರಬೇಡುವ ಅಂತ. ಅವ ಅಂದ, 7:30ನೂ ಕಾಲನೇ ಅಂದ. ಯಾಕೆ? ದೇವರು ನಾವು ಕೊಡತಕ್ಕಂಥ ಅರ್ಘ್ಯವನ್ನು ನಿರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ನಮ್ಮ ತಲೆ. ನಮ್ಮ ಮಗು ತೊಟ್ಟಿಲಲ್ಲಿರತಕ್ಕಂತಹ ನಮ್ಮ ಮಗು ಎರಡೆರಡು ಗಂಟೆಗೋ ಮೂರು ಮೂರು ಗಂಟೆಗೋ ಒಮ್ಮೆ ಅದಕ್ಕೆ ಹಾಲುಣಿಸ್ತೇವೋ ಇಲ್ವೋ? ಯಾಕೆ? ತಲೆಯಲ್ಲಿ ಏನಿರುತ್ತೆ? ಮಗು ಹಾಲಿನ ನಿರೀಕ್ಷೆಯಲ್ಲಿರುತ್ತೆ ಅಂತ ನಮ್ಮಲ್ಲಿ ಇರ್ತದೋ ಇಲ್ವೋ? ಹಾಗೆ ಮಗು ನಿರೀಕ್ಷೆ ಹಾಲಿನ ನಿರೀಕ್ಷೆಯಲ್ಲಿ ಇದೆ ಅಂತ ನಾವು ಚಿಂತನೆ ಮಾಡಿ ಮಗುವಿಗೆ ಹಾಲು ಕೊಡುವಾಗ ತುಂಬ ಪ್ರೀತಿಯಿಂದ ತುಂಬ ಉತ್ಸಾಹದಿಂದ ಕೊಡ್ತೇವೆ. ಅದೇ ರೀತಿಯಲ್ಲಿ ಮಾತ್ರ ಒಟ್ಟಿಗೆ ಅದರೊಟ್ಟಿಗೆ ಚಿಂತನೆ ಪೂರ್ಣ ಅಂತ ಚಿಂತನೆ ಇರಲೇಬೇಕದು. ಅದು ಚಿಂತನೆ ಇದ್ದಂತೇನೆ ಈ ಚಿಂತನೆಯನ್ನು ಸೇರಿಸ್ಬೇಕು. ಯಾಕೆಂದ್ರೆ ಅವನಲ್ಲಿ ಉಂಟು ಅಂತ ಇಷ್ಟೇ ಖಾತ್ರಿ ಆಗಿದ್ರೆ ಮೊದಲೇ ನಮಗೆ, ನಾವು ಮತ್ತೆ ಕೊಡುವಾಗ ಪ್ರೀತಿ ಬರುತ್ತಾ ನಮಗೆ ಅಲ್ಲಿ ಏನಾದರೂ.
ಮತ್ತೆ ಕಾಟಾಚಾರ ಅಂತ ಆಗಿಬಿಡುತ್ತೆ. ಹೌದ್ರಿ, ಜಪ ಮಾಡಿಲ್ಲ ಅಂದ್ರೆ ಬೈತಾರೆ ಅವರು, ಜಪ ಮಾಡಿ ನಮ್ಮ ಊಟ ಹಾಕುವುದಿಲ್ಲ ಅಂತೆ, ಆದ್ರಿಂದ ಜಪ ಮಾಡ್ತೇನೆ. ಅದು ಬಿಟ್ಟು ಮಕ್ಕಳ ತಲೆಯಲ್ಲಿ ನಾವು ತುಂಬಿಸುವಾಗ, ಮಗು ದೇವರು ನೀನು ಕೊಡತಕ್ಕಂಥದ್ದನ್ನು ನಿರೀಕ್ಷೆ ಮಾಡ್ತಾ ಇರ್ತಾನೆ ಅಂತ ನಾವು ಮಕ್ಕಳ ತಲೆಗೆ ತುಂಬಿಸಿದ್ರೆ ಆ ಮಗು ಕಾಲ ಕಾಲಕ್ಕೆ, ಮಗು ಗಂಟೆ 4:30 ಆಗುವಾಗ ಅಮ್ಮ ನಿನ್ನ ನಿರೀಕ್ಷೆಯಲ್ಲಿ ಇರ್ತಾಳೆ ಅಂಥೇಳಿ ಮಗುವಿನ ತಲೆಗೆ ನಾವು ತುಂಬಿಸಿದ್ರೆ ಶಾಲೆ ಬಿಟ್ಟ ಕೂಡಲೇ ಮಗು ಮನೆಗೆ ಬರುತ್ತೆ, ಅಮ್ಮ ನನ್ನ ನಿರೀಕ್ಷೆಯಲ್ಲಿ ಇರ್ತಾಳೆ ಅಂತ. ಯದ್ಯಪಿ ಅಮ್ಮ ನಿರೀಕ್ಷೆ, ಅಮ್ಮನಿಗೆ ಉಪದ್ರನೆ, ಮಗು ಕಾಲಕ್ಕೆ ತಲೆಗೆ ಮನೆಗೆ ಬಂತು ಅಂತಂದ್ರೆ ಉಪದ್ರನೆ, ಆದ್ರೂ ಮಗು ಬರಬೇಕು ಮನೆಗೆ ಅಲ್ವೋ? ಆವಾಗ ಆ ಮಗುವಿನ ತಲೆಗೆ ನಿರೀಕ್ಷೆಯಲ್ಲಿದ್ದಾಳೆ ಅಮ್ಮ ಅಂತಂದಾಗ ಮಗುವಿಗೆ ಖುಷಿಯಾಗುತ್ತಲ್ಲ, ಮಗು ಬೇಗ ಬೇಗ ಬರುತ್ತಲ್ಲ. ಅದೇ ರೀತಿಯಲ್ಲಿ ನಾವು ಕೂಡ ಪೂಜೆ ಮಾಡುವಾಗಲಿ ಪ್ರತಿಯೊಂದು ಕರ್ಮವನ್ನು ಮಾಡುವಾಗಲೂ ಕೂಡ ದೇವರು ನಾನು ಮಾಡುವುದನ್ನು ನಿರೀಕ್ಷೆ ಮಾಡ್ತಾ ಇದ್ದಾನೆ ಅಂಥೇಳಿ ಅನುಸಂಧಾನ ಮಾಡಿಕೊಂಡು ದೇವರಿಗೆ ಅದನ್ನೇ ವಾದಿರಾಜರು ಹೇಳಿದ್ದು ಕ್ಷೀರಸ್ಯತಿ ಇತಿ ಪೂರ್ಣಸ್ಯ ಅಪೂರ್ಣತಾಂ ಮತ್ವ ಅಂತಾರೆ ವಾದಿರಾಜರು. ಪೂರ್ಣಸ್ಯ ಅಪೂರ್ಣತಾಂ ಮತ್ವ, ಪೂರ್ಣ ಅಂತ ಒಂದು ಬದಿಯಲ್ಲಿ ತಲೆ ಹೇಳ್ತಾ ಉಂಟು, ಜೊತೆಯಲ್ಲೇ ಕೃಷ್ಣನಿಗೆ ನಾನು ಕೊಡತಕ್ಕಂಥ ಹಾಲು ಬೇಕು ಅಂತ ನಿರೀಕ್ಷೆಯಲ್ಲಿದ್ದಾಳೆ ಅಂತ. ಅದೇ ರೀತಿಯಲ್ಲಿ ಇಲ್ಲಿ ಪೂರ್ಣಸ್ಯ ಅಸ್ಯ ಯಾಂಚ, ಪೂರ್ಣನಾಗಿರತಕ್ಕಂಥ ಭಗವಂತ ತಾನೀಗ ಬೇಡ್ತಾ ಇದ್ದಾನೆ ಅಂತಂದ್ರೆ ಬಲಿಚಕ್ರವರ್ತಿ ಕೊಡುವುದನ್ನು ನಿರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಬಲಿಚಕ್ರವರ್ತಿ ಕೊಡಬೇಕು ಇವನಿಗೆ, ದೇವರದನ್ನು ನಾನು ತಗೊಳ್ಬೇಕು ಅಂತ ನಿರೀಕ್ಷೆ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಇಂತಹ ಬಲಿಚಕ್ರವರ್ತಿಯ ಬಗ್ಗೆ ನನಗೆ ಹೇಳಬೇಕು ಅಂತಂದಾಗ ಇಂದ್ರನಿಂದಾಗಿ ಐಶ್ವರ್ಯಗಳನ್ನೆಲ್ಲ ಕಳ್ಕೊಂಡ ಬಲಿಚಕ್ರವರ್ತಿ, ಇಂದ್ರನಿಂದಾಗಿ ಹೊಡೆತ ತಿಂದ, ಪ್ರಾಣ ಹೋಗುತ್ತೋ ಬರುತ್ತೋ ಪ್ರಸಂಗದಲ್ಲಿದ್ದಾಗ ಪ್ರಾಣೋಪಿ ಹಾಪಿತಃ, ಪ್ರಾಣಗಳಿಂದಲೂ ಕೂಡ ದೇಹದ ವಿಯೋಗ ಆಯಿತು. ಇಂತಹ ಬಲಿಚಕ್ರವರ್ತಿಯನ್ನು ಬದುಕಿಸಿದವರು ಭೃಗುಬಿಹಿ ಪುನಃ ಜೀವಿತಃ ಅಂತ ನಿನ್ನೆ ದಿವಸ ನೋಡಿದ್ದೆವು. ಭೃಗು ಋಷಿಗಳು ಬದುಕಿಸಿದ್ರು ಅಂತ. ಹೌದು, ಏನು ಬದುಕಿಸುವುದು ಅಂತಂದ್ರೆ ಪುನಃ ಅವರಿಗೆ ಪ್ರಾಣ ದೇಹ ಕೊಟ್ಟ, ದೇಹದ ಪ್ರಾಣ ತುಂಬಿಸಿದ, ಅವರನ್ನು ಬದುಕಿಸಿದ ಅಂತ. ಇನ್ನೊಂದುಂಟು, ಸಾಯುವುದು ಬದುಕುವುದು ಅಂತ ಹೇಳಿ ಎರಡು ನಮ್ಮಲ್ಲಿ ಉಂಟಲ್ಲ. ಎಂಥದ್ದು ಸಾಯುವುದು ಬದುಕುವುದು ಅಂತಂದ್ರೆ, ಸಾಯುವುದು ಅಂತಂದ್ರೆ ದೇಹದಿಂದ ಪ್ರಾಣ ಹೋಗುವುದು ಸಾಯುವುದು, ಬದುಕುವುದು ಅಂತಂದ್ರೆ ಪುನಃ ಪ್ರಾಣ ದೇಹದೊಳಗೆ ಬಂದು ಕೂಡುವುದು ಬದುಕುವುದು. ಇದು ನಿಮ್ಮಂಥವರಿಗೆ. ದೊಡ್ಡವರಿಗೆ ಸಾವು ಅಂದ್ರೆ ಏನು? ದೊಡ್ಡವರ ಸಾವು ಅಂದ್ರೆ ಏನು? ಸಂಭಾವಿತಸ್ಯ ಚ ಅಕೀರ್ತಿ ಮರಣಾತ್ ಅತಿರಿಚ್ಯತೆ ಅಂತ ಕೃಷ್ಣನ ಮಾತು. ಭಾರೀ ದೊಡ್ಡವರಿರ್ತಾರಲ್ಲ, ಅವರಿಗೆ ಸಾವು ಅಂತಂದ್ರೆ ದೇಹದಿಂದ ಪ್ರಾಣ ಹೋಗಬೇಕಾಗಿಲ್ಲ, ಮತ್ತೆ ಅವರಿಗೆ ಜೀವನದಲ್ಲಿ ಅಪಮಾನ ಆದ್ರೆ ಸಾಕಂತೆ, ಅದೇ ಅವರಿಗೆ ದೊಡ್ಡ ಮರಣ ಅಂತೆ. ಇಂತಹ ಮರಣ ಬಂದಾಗ ಆ ಮರಣದಿಂದ ಪುನಃ ಬದುಕಿಸುವ ಕೆಲಸವನ್ನು ಭೃಗು ಋಷಿಗಳು ಮಾಡ್ತಾರೆ.
ಇಬ್ಬರು ಎದುರು ಬದುರು ಕೂತಿದ್ದಾರೆ. ವಾಕ್ಯಾರ್ಥ ದೇವರ ವಿಷಯದಲ್ಲಿ ಚರ್ಚೆ ನಡೀತಾ ಉಂಟು. ಇವನಿಗೆ ಯಾರು ಯಾರು ದೇವರು ದೊಡ್ಡವ ಯಾರು ಹೇಳ್ತಾ ಇದ್ದಾನೋ, ಪಂಚಭೇದಗಳು, ತಾರತಮ್ಯ, ಜಗತ್ ಸತ್ಯತ್ವ, ವೇದಗಳ ಮೂರು ಪ್ರಮಾಣಗಳು ಅಂತ ಯಾರು ಹೇಳ್ತಾ ಇದ್ದಾನೋ ಅಂಥವನಿಗೆ ಸೋಲಾಗುವ ಪ್ರಸಂಗ ಬಂತು ಅಂತ ಇಟ್ಟುಕೊಳ್ಳಿ. ತುಂಬ ಸುತ್ತಮುತ್ತ ಸೇರಿದ್ದಾರೆ, ಇವನ ಹಿಂದಿನಿಂದ ಬಹಳಷ್ಟು ಜನಕ್ಕೂ, ಹಾಗಂತ ಇವ ಭಾರೀ ದೊಡ್ಡ ವಿದ್ವಾಂಸ, ಏನೋ ಒಂದು ಸಂದರ್ಭದಲ್ಲಿ ಸೋಲು ಎನ್ನತಕ್ಕಂಥ ಪ್ರಸಂಗ ಬಂತು. ಪ್ರಾಯಶಃ ಕಾಶಿಯಲ್ಲಿ ಈಗಲೂ ಕೂಡ ಅಂಥ ಕೆಲವು ವಿದ್ವಾಂಸರಿದ್ದಾರೆ. ಅಬ್ಬೋ ಅವರ ಆದ್ರಿಂದಲೇ ನಮ್ಮಲ್ಲಿ ಸಂಸ್ಕೃತ ರಾಜಧಾನಿ ಅಂತಂದರೆ ಕಾಶಿ ಅಂತಾಗಿದೆ. ಆದರೆ ದಾರಿ ಅಡ್ಡ ಆದರೂ ಕೂಡ ಅವರದ್ದು, ಅದು ನಾಮನೂ ಅಡ್ಡ, ದಾರಿಯೂ ಅಡ್ಡ, ದಾರಿ ಅಡ್ಡ ಆದರೂ ಕೂಡ ಅವರದ್ದು ಮಾತ್ರ ಚೆನ್ನಾಗಿ ಅಧ್ಯಯನ ಮಾಡಿರ್ತಾರೆ. ಅದು ಒಂದು ಸಂದರ್ಭದಲ್ಲಿ ನಾವು ಮಾಧ್ವರು ಎದುರು ಈ ಕಣ್ಣಿನಿಂದ ನೋಡೋಣ ಸ್ವಲ್ಪ, ಮಧ್ವ ವಿಜಯ ಉಂಟು, ಈ ಕಣ್ಣಿನಿಂದ ನೋಡೋಣ, ಒಳ ಕಣ್ಣಿನಿಂದ ನೋಡುವುದಲ್ಲ, ಈ ಕಣ್ಣಿನಿಂದ ನೋಡೋಣ. ಬುದ್ಧಿಸಾಗರ ಅವನಿಗೂ ಮಧ್ವರಿಗೂ ವಾಕ್ಯಾರ್ಥ ನಡೀತಾ, ನಾಲ್ಕು ಮಧ್ವ ವಿಜಯದ ನಾಲ್ಕನೇ ಸರ್ಗದಲ್ಲಿ ಕತೆ ಬರುತ್ತಾ, ಜೋರ್ ಜೋರ್ ನಡೀತಾ ಉಂಟು. ಸುತ್ತಮುತ್ತ ಕೂತವರೆಲ್ಲ ಸಂಶಯ ಬಂತಂತ, ಏನಪ್ಪ ಮಧ್ವರಿಗೆ ಸೋಲು ಬರುತ್ತೋ ಅಂತೇಳಿಕೊಂಡು ಸಂಶಯ ಪಡುವ ರೀತಿಯಲ್ಲಿ ಅವ ವಾಕ್ಯಾರ್ಥ ಮಾಡ್ತಾ ಇದ್ದಾನೆ. ಮಧ್ವರಂದ್ರೆ ಸಾಮಾನ್ಯ ಜನ ಅಲ್ಲ. ಸಂಭಾವಿತಸ್ಯ ಅಕೀರ್ತಿ, ಭಾರೀ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಮರಣ ಅಂತಂದ್ರೆ ಅಕೀರ್ತಿ ಅಂತ ಅರ್ಥ, ಅಪಮಾನ ಅಂತ ಅರ್ಥ. ಹಾಗಾದ್ರೆ ಇಂತಹ ಪ್ರಸಂಗ ಏನಾದ್ರೂ ಬಂದರೆ ಒಳ್ಳೆಯತನ ಮತ್ತೆ ಕೆಟ್ಟತನ ಎರಡಕ್ಕೂ ಜಗಳ ಆಗತಕ್ಕಂತಹ ಸಂದರ್ಭದಲ್ಲಿ ಒಳ್ಳೆಯತನಕ್ಕೆ ಏನಾದರೂ ಸೋಲು ಆಗುವ ಪ್ರಸಂಗ ಬಂದರೆ, ಸೋಲು ಆಗುವ ಮೂಲಕ ಅವನು ಸಾಯುವುದು ಎನ್ನತಕ್ಕಂತಹ ಸಂದರ್ಭಕ್ಕೆ ಬಂದರೆ, ಅಪಮಾನ ಆಗತಕ್ಕಂತಹ ಪ್ರಸಂಗ ಬಂದರೆ, ಆವಾಗ ಧ್ಯಾನ ಮಾಡಬೇಕಾದ್ದು ಭೃಗು ಋಷಿಗಳನ್ನು. ಯಾಕೆ? ಅವರೇ ಅಲ್ವೋ ಹರಿ ಸರ್ವೋತ್ತಮ ಅಂತ ಹೇಳಿಕೊಂಡು ಸಾಧನೆ ಮಾಡಿಕೊಂಡು ಬಂದದ್ದು, ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಂಡು ಬಂದವರು ಅವರೇ ತಾನೇ. ಅಂತಹ ಭೃಗು ಋಷಿಗಳನ್ನು ನಮ್ಮಲ್ಲಿ ಚಿಂತನೆ ಮಾಡೋಣ. ಕೇವಲ ಶಾಸ್ತ್ರೀಯ ವಾಕ್ಯಾರ್ಥದಲ್ಲಿ ಅಂತ ಮಾತ್ರ ಹೇಳ್ತಾ ಇಲ್ಲ, ಅದೊಂದು ನಾನು ಇಟ್ಟದ್ದಷ್ಟೇ, ಅದನ್ನು ಹಿರಿಯರೊಂದು ಇಟ್ಟದ್ದಷ್ಟೇ. ಎಲ್ಲ ಕಡೆಯೂ ಕೂಡ ಅಣ್ಣ ತಮ್ಮಂದರು ನ್ಯಾಯಾಲಯ ಹತ್ತಿದ್ದಾರೆ. ಈಗ ಅಣ್ಣ ತಮ್ಮಂದಿರೇ ಹತ್ತುವುದು ನ್ಯಾಯಾಲಯ.
ಅಣ್ಣ ತಮ್ಮಂದರು ನ್ಯಾಯಾಲಯ ಹತ್ತಿದ್ದಾರೆ. ಯಾರ್ದೋ ಒಬ್ಬನಿಗೆ ಅಲ್ಲಿ ತಪ್ಪುಂಟು, ಯಾರ್ದೋ ಒಬ್ಬನದ್ದು ತಪ್ಪುಂಟು, ಸಹಜ ತಾನೇ ಅದು. ಇಬ್ಬರದ್ದು ಸರಿಯಾಗ್ಲಿಕ್ಕೆ ಸಾಧ್ಯ ಇಲ್ಲಲ್ಲ. ನಿಜವಾಗಿ ಯಾರದ್ದು ಸರಿಯಾಗಿ ಉಂಟೋ ಅವನಿಗೆ ಸೋಲಾಗುವ ಪ್ರಸಂಗ ಅಂತ ಬಂದ್ರೆ ಅವ ತನ್ನಲ್ಲಿ ಭೃಗು ಋಷಿಗಳನ್ನು ಚಿಂತನೆ ಮಾಡಿದ ಅಂತಂದ್ರೆ ಖಂಡಿತ ಭೃಗು ಹೇಗೆ ಹರಿಸರ್ವೋತ್ತಮತ್ವಕ್ಕೆ ಜಯ ಬರುತ್ತೋ, ಅದ್ಯಾಕೆ ಹರಿಸರ್ವೋತ್ತಮ ಅನ್ನೋದು ಪ್ರಾಮಾಣಿಕ ಅಲ್ವೋ, ಪ್ರಮಾಣ ಸಿದ್ಧವಾದ್ದಲ್ವೋ, ಸರಿಯಾದ ನ್ಯಾಯ ಅಲ್ವೋ ಹರಿಸರ್ವೋತ್ತಮನತಕ್ಕಂತಹದ್ದು. ಅದನ್ನು ತಂದುಕೊಟ್ಟವರು ಭೃಗು ಋಷಿಗಳಲ್ವೋ. ಆದ್ದರಿಂದ ಅಂತಹ ಭೃಗು ಋಷಿಗಳು ನಮ್ಮಲ್ಲಿ ಚಿಂತನೆ ಮಾಡಿದೆವು ಅಂತಂದ್ರೆ ಖಂಡಿತ ನಮ್ಮಲ್ಲಿ ಜಯ, ನ್ಯಾಯಕ್ಕೆ ಜಯ ಖಂಡಿತ. ಆ ದೃಷ್ಟಿಯಿಂದ ಭೃಗುಣ ಜೀವಿತ, ಭೃಗು ಋಷಿಯಿಂದ ಪುನಃ ಬದುಕಿಸಲ್ಪಟ್ಟ. ಅಲ್ಲ, ಏನು ಬಲಿ ಚಕ್ರವರ್ತಿ ಅನ್ಯಾಯ ಮಾಡಿದ್ದಲ್ವಾ? ಅದಕ್ಕಂದ್ರು ಇವತ್ತು ಬೇಕು ಅಂತ ಹೇಳಿದ್ದು ಅನ್ಯಾಯ ಇರ್ಬೋದು, ನಾಳೆಗಂತೂ ಅಧಿಕಾರಿ ಇವನೇ ತಾನೆ. ನಿಜವಾಗಿ ಆ ಪೀಠಕ್ಕೆ ಅಧಿಕಾರಿ ಬಲಿ ಚಕ್ರವರ್ತಿಯೇ ತಾನೆ. ಆದ್ದರಿಂದ ಭೃಗು ಋಷಿಗಳಿಂದ ಅವನಿಗೆ ಜೀವನದಲ್ಲಿ ಬದುಕುವಿಕೆ ಎನ್ನತಕ್ಕಂತಹ ಜಯವನ್ನು ತಂದುಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಇಲ್ಲಿ ವೇದವ್ಯಾಸ ದೇವರು ಶುಕಾಚಾರ್ಯರ ಮೂಲಕ ಹೇಳಿಸ್ತಾರೆ ಏನು ಅಂತ, ಸತ್ತಿರತಕ್ಕಂತಹ ಬಲಿಚಕ್ರವರ್ತಿಯನ್ನು ಪುನಃ ಬದುಕಿಸುವ ಕೆಲಸ ಮಾಡಿದ್ದು ಆ ಭೃಗು ಋಷಿಗಳು. ಅಂತಹ ಭೃಗು ಋಷಿಗಳಿಂದ ಬದುಕಿಸಲ್ಪಟ್ಟ ಬಲಿಚಕ್ರವರ್ತಿ ಅವರಿಂದ ಎಲ್ಲ ನಾನಾ ರೀತಿಯ ಸಲಕರಣೆಗಳನ್ನು ಪಡ್ಕೊಂಡು ಇನ್ನೊಮ್ಮೆ ಯುದ್ಧಕ್ಕೆ ಹೊರಟ ಎಂಬಲ್ಲಿಗೆ ಇಂದಿನ ಮಾತನ್ನು ಮುಗಿಸ್ತಾ ನಾಳೆ ಸಾಯಂಕಾಲ ಪುನಃ ಸೇರೋಣ.